ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ನನ್ನ ಹೆಸರು ಜಗದೀಶ್ವರಿ ಮಳೆಮಠ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಗುಂಡು ಪಂಗಳ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೆ ನೋಡಿ. ಫ್ರೆಂಡ್ಸ್ ನೋಡಿ, ನಾನು ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ಅಕ್ಕಿ ನೆನೆ ಹಾಕಿದ್ದೆ. ಈ ಗ್ಲಾಸ್ ತೋರಿಸ್ತಿದ್ದೀನಲ್ಲ ಫ್ರೆಂಡ್ಸ್, ಅದೇ ಗ್ಲಾಸಿಂದ ನಾಲ್ಕು ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ. ಚಿಕ್ಕ ಲೋಟದಿಂದ ಎರಡು ಗ್ಲಾಸಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಫ್ರೆಂಡ್ಸ್, ನಾನಿವಾಗ ರಾತ್ರಿ ಸುಮಾರು ಎಂಟು ಗಂಟೆ ಅಷ್ಟೊತ್ತಿಗೆ ನಾನು ಅಕ್ಕಿ ಮಿಕ್ಸಿ ಗ್ರೈಂಡ್ಗೆ ಹಾಕ್ಕೊಂಡು ರುಬ್ಕೊತಿದ್ದೀನಿ. ಅಂದರೆ ಬೆಳಗ್ಗೆ ಅಕ್ಕಿ ನೆನೆ ಹಾಕಿದ್ರೆ ರಾತ್ರಿ ರುಬ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಸ್ವಲ್ಪ ನೈಸಾಗಿ ರುಬ್ಬಬೇಕು. ಉದ್ದಿನಬೇಳೆ ಮತ್ತು ಅಕ್ಕಿ ಅಷ್ಟೇ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ದೋಸೆ, ಇಡ್ಲಿ ಆ ಥರ ಮಾಡ್ತೀವಲ್ಲ, ಅದೇ ಥರನೇ ಇದೇ ಈ ಥರನೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು. ಫ್ರೆಂಡ್ಸ್, ಇವಾಗ ಒಂದು ಕಪ್ಪಲ್ಲಿ ತೋರಿಸ್ತದೆ ನೋಡಿದ್ದು ಅವಲಕ್ಕಿ. ಒಂದು ಕಪ್ಪು ಅವಲಕ್ಕಿ, ನಾನು ಅಷ್ಟು ಅಂದರೆ ನಾಲ್ಕು ಗ್ಲಾಸ್ ಅಕ್ಕಿ ಅಕ್ಕಿ ತೊಗೊಂಡಿದ್ನಲ್ಲ, ಅಷ್ಟಕ್ಕೆ ನಾವು ಇಷ್ಟೇ ಒಂದು ಕಪ್ಪಷ್ಟು ಅವಲಕ್ಕಿ ಮಿಕ್ಸ್ ಮಾಡಿದ್ರೆ ನಡೆಯುತ್ತೆ. ಪೇ ಫ್ರೆಂಡ್ಸ್, ಅದು ಪೇಪರ್ ಅಕ್ಕಿ ಅಂದರೆ ತೆಳುವಾದ ಅವಲಕ್ಕಿ ಅದು. ನಾನು ಅವಲಕ್ಕಿನ ನೀರಲ್ಲಿ ಹಾಕಿ ತೊಳೆದಿಲ್ಲ, ಹಾಗೆ ರುಬ್ಕೊಂಡ್ರು ನಡೆಯುತ್ತೆ, ಚೆನ್ನಾಗಿದೆ ಅವಲಕ್ಕಿ. ಇವಾಗ ಅವಲಕ್ಕಿ ಮತ್ತು ಅಕ್ಕಿ, ಉದ್ದಿನಬೇಳೆ ಮೂರು ಮಿಕ್ಸ್ ಮಾಡಿ ರುಬ್ಕೊಂಡಿದ್ದೀನಿ. ಯಾವುದೇ ಅವಲಕ್ಕಿ ಇದ್ರೂ ಆ್ಯಡ್ ಮಾಡ್ಬೋದು. ದಪ್ಪನ ಅವಲಕ್ಕಿ ಇರುತ್ತಲ್ಲ, ಆ ಥರ ಅವಲಕ್ಕಿ ಇತ್ತಂದರೆ ಸ್ವಲ್ಪ ಚೆನ್ನಾಗಿ ತೊಳೆದು ಒಂದು ಐದರಿಂದ ಹತ್ತು ನಿಮಿಷ ನೆನೆಸ್ಕೊಂಡು ರುಬ್ಬಬೇಕಾಗುತ್ತೆ. ಫ್ರೆಂಡ್ಸ್, ಇವಾಗ ನಾನು ರಾತ್ರಿ ಒಂದು ತಟ್ಟೆ ಮುಚ್ಚಿ ಬಿಟ್ಟಿದ್ದೆ. ಬೆಳಗ್ಗೆ ನೋಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಆಗಿರುತ್ತೆ. ಯಾಕಂದರೆ ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೊಂದಾಗಿದೆ. ನಾವು ಎಷ್ಟು ಸ್ವಲ್ಪ ಇತ್ತಲ್ಲ ರುಬ್ಬಿದಾಗ, ಬೆಳಗ್ಗೆ ಅಷ್ಟೊತ್ತಿಗೆ ಇಷ್ಟೊಂದು ಜಾಸ್ತಿನೇ ತುಂಬಾ ಪಾತ್ರೆ ತುಂಬ ಬಂದಿದೆ ನೋಡಿ, ಎಷ್ಟು ಬುರುಗಿದೆ. ಈ ಥರ ಇದ್ದರೆ ಮಾತ್ರ ಗುಂಡು ಪಂಗಳ ಭಾಳ ಚೆನ್ನಾಗಿ ಬರುತ್ತೆ. ಈ ಥರ ಪಡ್ಡು ಮಾಡಿ ನೋಡಿ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಇದನ್ನೇ ಗುಂಡು ಪಂಗಳ ಅಂತಲೇ ಹೇಳೋದು. ಇವಾಗ ನೋಡಿ ಫ್ರೆಂಡ್ಸ್, ಅದು ಅಷ್ಟೊಂದು ಇದೆಯಲ್ಲ, ಅಷ್ಟಕ್ಕೂ ನಾನು ಮಿಕ್ಸ್ ಮಾಡಲ್ಲ, ಒಂದು ಸ್ವಲ್ಪ ಒಂದು ಚಿಕ್ಕ ಪಾತ್ರೆಯಲ್ಲಿ ತೆಗಿತಾಯಿದ್ದೀನಿ. ಯಾಕಂದರೆ ಇದೇ ಹಿಟ್ಟಿನಿಂದ ನಾವು ದೋಸೆನೂ ಮಾಡ್ಕೋಬೋದು. ಒಂದು ಚಿಕ್ಕ ಪಾತ್ರೆಯಲ್ಲಿ ತಗೊಂಡು ಇನ್ನು ಉಳಿದ ಉಪ್ಪಿಗೆ ನಾನು ಒಂದು ಸ್ವಲ್ಪ ನೈಸ್ ಉಪ್ಪು, ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ತಕ್ಕಷ್ಟು ನೈಸ್ ಉಪ್ಪು ಹಾಕಿದ್ದೀನಿ. ಫ್ರೆಂಡ್ಸ್, ನಾನು ಇವಾಗ ಉಪ್ಪೇ ಹಾಕಿರೋದು, ಸೋಡಾ ಪುಡಿ ಆ್ಯಡ್ ಮಾಡಲ್ಲ. ಮೊದಲೆಲ್ಲ ಸೋಡಾ ಪುಡಿ ಆ್ಯಡ್ ಮಾಡ್ತಿದ್ವಿ, ಸೋಡಾ ಆ್ಯಡ್ ಮಾಡ್ದೇ ಇವಾಗ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ನೋಡಿ, ಅದಕ್ಕೆ ಸ್ವಲ್ಪ ಹಿಟ್ಟು ಸಪ್ರೇಟಾಗಿ ತೆಗೆದಿಟ್ಟಿದ್ದೆ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಫಸ್ಟಿಗೆ ನಾನು ಈರುಳ್ಳಿ ಹಾಕಿದ್ದು, ಈರುಳ್ಳಿನ ಆ ಥರ ನೈಸಾಗಿ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕರಿಂದ ಐದು ಈರುಳ್ಳಿ, ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಫ್ರೆಂಡ್ಸ್, ಬೇಕಂದರೆ ಸ್ವಲ್ಪ ಜೀರಿಗೆನೇ ಆ್ಯಡ್ ಮಾಡ್ಬೋದು, ಜೀರಿಗೆ ಆ್ಯಡ್ ಮಾಡಿಲ್ಲ, ಆ್ಯಡ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವಾಗ ನಾವು ಹಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ.
ಆ ಗುಂಡು ಪಂಗಳ ಜೊತೆಗೆ ಚಟ್ನಿ ಬೇಕೇ ಬೇಕು. ಆ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇವಾಗ ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಲ್ಲ, ಇಷ್ಟು ಸಾಕಾಗುತ್ತೆ. ಸ್ವಲ್ಪ ಖಾರ ಇರೋದ್ರಿಂದ ಮೆಣಸಿನ್ಕಾಯಿ ಈಗ ಹುರ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ತುಂಬ ಮೊದಲೇ ಹುರಿವಾಗೆ ಎಣ್ಣೆ ಹಾಕ್ಬಾರ್ದು. ಒಂದು ಸ್ವಲ್ಪ ಹಿಂಗೆ ಸುಟ್ಟು ಚೆನ್ನಾಗಿ ಬೆಂದಿದಾವೆ ಅಂತಂದಮೇಲೆ ಎಣ್ಣೆ ಎಣ್ಣೆ ಹಾಕಬೇಕಾಗುತ್ತೆ. ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ದೀನಿ. ಪುದೀನ ಸೊಪ್ಪು ಹಾಕಿದ್ಮೇಲೆ ಒಳ್ಳೆ ಟೇಸ್ಟ್ ಇರುತ್ತೆ. ಈ ಥರ ಮಾಡಿ ನೋಡಿ, ಚಟ್ನಿ ಭಾಳ ಚೆನ್ನಾಗಿರುತ್ತೆ. ಇವಾಗ ಪುದೀನ ಸೊಪ್ಪು ಬೆಂದಿದೆ. ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ, ಹುರಿತಾ ಇದ್ದೀನಿ. ಈ ಥರ ಹುರಿಬೇಕಾದ್ರೆ ಹೀಗೆ ಗ್ಯಾಸನ್ನ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಬೆಳ್ಳುಳ್ಳಿ ಹಾಕಿದ್ದೀನಿ. ಹಸಿ ಶುಂಠಿನೂ ಅದ್ರ ಜೊತೆನೇ ಇದೆ. ಹಸಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು ಹಾಕಿದ್ದೀನಿ. ಚಟ್ನಿ ಮಾತ್ರ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿರುತ್ತಂದರೆ ಒಳ್ಳೆ ಟೇಸ್ಟ್ ಇರುತ್ತೆ. ನಾವು ರೈಸ್ ಜೊತೆ ಬೇಕಾದ್ರೂ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಇದೇ ಚಟ್ನಿನ ಊಟ ಮಾಡ್ಬೋದು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈಗ ಸ್ವಲ್ಪ ಕರಿಬೇವು ಹಾಕಿರೋದು. ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹುರಿದಿದ್ದೀವಲ್ಲ, ಇವಾಗ ತೆಗೆದಿಟ್ಕೊಂಬಿಡೋಣ. ಇವಾಗ ಚಟ್ನಿಗೆ ಹೀಗೆ ಮಾಡೋಕ್ಕೆ ಬರೋದಿಲ್ಲ ಅಲ್ಲ, ನಾವು ಸ್ವಲ್ಪ ಶೇಂಗಾ ಆ್ಯಡ್ ಮಾಡಬೇಕಾಗುತ್ತೆ. ಅದೇ ಪಾತ್ರೆಯಲ್ಲಿ ಮತ್ತೆ ಸ್ವಲ್ಪ ಒಂದು ಸ್ವಲ್ಪ ಶೇಂಗಾ ಹಾಕಿ ಶೇಂಗಾನು ಚೆನ್ನಾಗಿ ಹುರ್ಕೋಬೋದು ಫ್ರೆಂಡ್ಸ್. ಮುಂಚೆ ಎಲ್ಲ ನಾವು ಚಟ್ನಿ ಮಾಡಬೇಕಾದ್ರೆ ಶೇಂಗಾ ಹುರಿದ್ರೆ ಶೇಂಗಾ ಈ ಥರ ಹುರಿದಿದ್ಮೇಲೆ ಆ ಸಿಪ್ಪೆನ ಡಿವೈಡ್ ಅಂದರೆ ಸ್ಕಿಪ್ ಮಾಡ್ತಿದ್ವಿ ನಾವು, ಆ ಸಿಪ್ಪೆ ತೆಗೆಯೋದಿಲ್ಲ, ಹಾಗೆ ಮಾಡ್ತೀನಿ. ಇವಾಗ ಹುರ್ಕೊಂಡಿರೋ ಶೇಂಗಾನ ಒಂದು ಸೈಡಲ್ಲೇ ಅದೇ ಪ್ಲೇಟಲ್ಲಿ ಹಾಕ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಚಟ್ನಿ ರುಬ್ಬಬೇಕಾದ್ರೆ ನಾವು ಮಿಕ್ಸಿ ಗ್ರೈಂಡಿಗೆ ಹಾಕ್ಕೊಂಡು ಈಗ ಬಿಸಿ ಇರುತ್ತಲ್ಲ, ಬಿಸಿ ಇರುವಾಗ ಹಾಕಕ್ಕೆ ಹೋಗ್ಬಾರ್ದು. ಮೆಣಸಿನ್ಕಾಯಿ ಮತ್ತು ಶೇಂಗಾವೆಲ್ಲ ತಣ್ಣಗಾಗಬೇಕಾಗುತ್ತೆ. ಒಂದು ಸ್ವಲ್ಪ ಪುಟಾಣಿ ಅಂದರೆ ಹುರ್ಗಡ್ಲೆ, ಒಂದು ಸ್ವಲ್ಪ ಹುರ್ಗಡ್ಲೆನ ಹಾಕಿದ್ದೀನಿ ಫ್ರೆಂಡ್ಸ್. ಕೊಬ್ಬರಿನೂ ಹಾಕ್ತದೆ ನೋಡಿ ಒಂದು ಸ್ವಲ್ಪ. ಬೇಡ ನಮಗೆ ಶೇಂಗಾ ಚಟ್ನಿ ಒಂದೇ ಬೇಕಂದರೆ ನಾವು ಮೊದಲಿಗೆ ರುಬ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ ಶೇಂಗಾ ಅಷ್ಟನ್ನು ಹಾಕ್ಬೋದು. ಇವಾಗ ಸ್ವಲ್ಪ ಹುಣಸೆ ಹುಳಿ ಹಾಕ್ತಿದ್ದೀನಿ. ಕಡಲೆ ಕೊಬ್ಬರಿ ಮಿಕ್ಸ್ ಮಾಡೋದು ಬೇಡ ಅಂದ್ರೂ ನಾವು ಶೇಂಗಾ ಮತ್ತು ಮೆಣಸಿನ್ಕಾಯಿ ಅಷ್ಟನ್ನು ಹಾಕ್ಬೋದು. ಇವಾಗ ಸ್ವಲ್ಪ ಅಳ್ಳು ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ನೈಸ್ ಉಪ್ಪು ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ತಣ್ಣಗಾದ ನಂತರ ಮಿಕ್ಸಿ ಗ್ರೈಂಡ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ನೈಸಾಗಿ ರುಬ್ಕೊಂಬಿಡಿ. ನೀರು ಆ್ಯಡ್ ಮಾಡಿದ್ದೀನಿ. ಇವಾಗ ಚಟ್ನಿ ರುಬ್ಕೊಂಡಿದ್ದೀನಿ ನೋಡಿ. ಇವಾಗ ನೋಡಿ ತೋರಿಸ್ತಿದ್ದೀನಲ್ಲ, ಇಷ್ಟೊಂದು ನೈಸಾಗಿ ರುಬ್ಬಬೇಕಾಗುತ್ತೆ. ಒಂದು ಸ್ವಲ್ಪ ಲೆಮನ್ ಅಂದರೆ ನಿಂಬೆಹಣ್ಣನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ನಾನು ಹುಣಸೆ ಹುಳಿ ಹಾಕಿದ್ದೀನಿ, ಆದ್ರೂ ಸ್ವಲ್ಪ ಹಸಿ ನಿಂಬೆಹಣ್ಣು ಲಾಸ್ಟಲ್ಲಿ ಹಾಕಿದರೆ ಆ ಟೇಸ್ಟ್ ಚಟ್ನಿ ಭಾಳ ಟೇಸ್ಟ್ ಬರುತ್ತೆ ಅಂತೇಳಿ ಮತ್ತೊಂದು ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೀನಿ. ಚಟ್ನಿ ರೆಡಿ ಆಗಿದ್ದಿಲ್ಲ ಫ್ರೆಂಡ್ಸ್. ಇವಾಗ ಗುಂಡು ಪಂಗಳ ಹಾಕೋದು ತೋರಿಸ್ತಾಯಿದ್ದೀನಿ ನೋಡಿ. ಇವಾಗ ಹಂಚಿಟ್ಟಿದ್ದೀನಿ. ಹಂಚಿಗೆ ಇಟ್ಟಿದ್ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಕೊಂಡು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಹಾಗೆ ಬಿಟ್ಬಿಡಿ ಫ್ರೆಂಡ್ಸ್. ಇದು ಸ್ವಲ್ಪ ದುಂಡಗೆ ಹಾಕ್ತೀವಲ್ಲ, ಗ್ಯಾಸ್ ಲೋ ಫ್ಲೇಮಲ್ಲೇ ಇಡಬೇಕಾಗುತ್ತೆ. ಇನ್ನೊಂದು ಸೈಡು ಇನ್ನೊಂದು ಪಾತ್ರೆ ಇಟ್ಟಿದ್ದೀನಿ, ಯಾಕಂದರೆ ಚಟ್ನಿಗೆ ಒಗ್ಗರಣೆ ಹಾಕಬೇಕು. ಇವಾಗ ಒಂದು ಸೈಡು ಗುಂಡು ಪಂಗಳ ಹಾಕ್ತಾಯಿದ್ದೆ, ಹಂಚು ಕಾಯಕ್ಕಿಟ್ಟಿದ್ದೀನಿ. ಇನ್ನೊಂದು ಸೈಡು ನಾನು ಚಟ್ನಿಗೆ ಒಗ್ಗರಣೆ ಮಾಡ್ಕೊಳಕ್ಕೆ ಎಣ್ಣೆ ಕಾಸಿದ್ದೀನಿ. ಇವಾಗ ಕಾದರೆ ಎಣ್ಣೆಗೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕಿದ್ದೀನಿ. ಇವಾಗ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಉದ್ದಿನಬೇಳೆ ಚೆನ್ನಾಗಿ ಬೆಂದ ನಂತರ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಒಂದು ಕರಿಬೇವು ಹಾಕಿದ್ದೀನಿ. ಮಾಮೂಲು ನಾವೆಲ್ಲ ಅಡುಗೆಗೂ ಒಗ್ಗರಣೆ ಕೊಡ್ತೀವಲ್ಲ, ಅದೇ ಥರನೇ ಒಗ್ಗರಣೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನೀವು ಈ ಚಟ್ನಿಗೆ ಈ ಥರ ಒಗ್ಗರಣೆ ಮಾಡಿ ನೋಡಿ, ಭಾಳ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಡಿಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಚಟ್ನಿಗೆ ಒಗ್ಗರಣೆ ಫ್ರೆಂಡ್ಸ್ ಇದು ಹಸಿ ಈರುಳ್ಳಿ ಹಾಕಿದ್ದೀನಿ. ಹಸಿ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿ ಬೆನ್ಸ್ಕೋಬೇಕು. ನಾವು ಆ ಸೈಡ್ ಹಂಚು ಕಾಯೋಷ್ಟರಲ್ಲಿ ಈ ಕಡೆಗೆ ಬೆಂತ ಇದೆ. ಈರುಳ್ಳಿ ಚೆನ್ನಾಗಿ ಬೆನಿಬೇಕು, ಹಸಿ ಸ್ಮೆಲ್ ಹೋಗೋವರೆಗೆ ಬೆಂತ ಇರೋದು. ಇವಾಗ ಈರುಳ್ಳಿ ಬೆಂದಿದಾವ ಫ್ರೆಂಡ್ಸ್. ಇವಾಗ ಹಂಚು ಕಾಯಕ್ಕಿಟ್ಟು ನಾನು ಆ ಕಡೆ ಒಗ್ಗರಣೆ ಮಾಡ್ಕೊಂಬಂದೆಲ್ಲ ಚಟ್ನಿಗೆ. ಇವಾಗ ಹಂಚು ಕಾದಿದೆ. ಹಾಂ, ಕಾದಿರೋ ಹಂಚಲ್ಲಿ ಇವಾಗ ಗುಂಡು ಪಂಗಳನ್ನ ಈಗ ಹಾಕ್ತಾಯಿದ್ದೀನಿ ನೋಡಿ. ಒಂದು ಹಾಗೆ ಬಿಟ್ಬಿಡಿ ಫ್ರೆಂಡ್ಸ್. ನಾನು ಅವಾಗೇ ಹೇಳಿದೆ, ಗ್ಯಾಸ್ ತುಂಬ ಲೋ ಫ್ಲೇಮಲ್ಲಿ ಇಡಬೇಕು. ಈ ಥರ ನೋಡಿ ಚೆನ್ನಾಗಿ ಕುದ್ದಿದೆ ಇಲ್ವ ಅಂತ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಿ ಉಬ್ಕೊಂಡಿದಾವೆ ನೋಡಿ. ಇವಾಗ ಉಬ್ಬಿದಾವೆ. ಅಂದರೆ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ. ಮೊದಲಿಗೆ ನಾವು ಎಣ್ಣೆ ಹಾಕಿದ್ದೀವಿ, ಆದ್ರೂ ಮತ್ತೊಂದು ಸ್ವಲ್ಪ ಹಾಕಬೇಕು. ಒಂದು ಸ್ಪೂನ್ ತೊಗೊಂಡು ಈಗ ಉಲ್ಟಾ ಮಾಡಿ ನೋಡಿ. ಈಗ ಇನ್ನೊಂದು ಸೈಡನ್ನು ನಾವು ಗುಂಡು ಪಂಗಳನ್ನ ಬೆನ್ಸ್ಬೇಕು. ಹೀಗೆ ಮತ್ತೊಂದು ಸಲ ಹಿಂಗೆ ಉಲ್ಟಾ ಹಾಕ್ತೀನಿ. ಅಷ್ಟು ಗುಂಡು ಪಂಗಳನ್ನ ನಾವು ಎರಡು ಸೈಡು ಬೆನ್ಸ್ಕೋಬೇಕು. ಆಗ ಮಾತ್ರ ದುಂಡಗೆ ಬರ್ತಾವವು, ಚೆನ್ನಾಗಿ ಬೆಂತವೆ ಫ್ರೆಂಡ್ಸ್. ತುಂಬಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಬೇಕು. ಇಲ್ಲ ಹೈ ಫ್ಲೇಮಲ್ಲಿ ಗ್ಲಾಸ್ ಇಟ್ಟರೆ ಏನಾಗುತ್ತಂದರೆ ಒತ್ತೋಗ್ಬಿಡ್ತವೆ, ಆಮೇಲೆ ಒಳಗಡೆಗೆ ಇಟ್ಟಿಟ್ಟಾಗೆ ಇರುತ್ತೆ. ಇವಾಗ ಎರಡು ಸೈಡನ್ನು ನಾನು ಈಗ ಬೆಂದಿದ್ದಾವೆ ನೋಡಿ, ತೋರಿಸ್ತಾ ಇದ್ದೀನಿ ಒಂದು ಸ್ಪೂನಿಂದ. ನಾವು ಅವಾಗೇ ಒಗ್ಗರಣೆ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಈರುಳ್ಳಿ ಚೆನ್ನಾಗಿ ಬೆನ್ಸಿ ಇವಾಗ ತಣ್ಣಗಾಗಕ್ಕೆ ಬಿಟ್ಟಿದ್ದೆ ಫ್ರೆಂಡ್ಸ್. ಇವಾಗ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಚಟ್ನಿಗೆ ಒಗ್ಗರಣೆ ಕೊಡ್ತೀನಿ. ಚಟ್ನಿಗೆ ಅಂದರೆ ಎಲ್ಲ ಒಗ್ಗರಣೆನ ಮಿಕ್ಸ್ ಮಾಡಿದ್ದೀನಿ. ಇವಾಗ ಚಟ್ನಿ ರೆಡಿಯಾಗಿದೆ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ಗಟ್ಟಿ ಇದ್ದರೆ ಚೆನ್ನಾಗಿ ಅನ್ಸೋದಿಲ್ಲ. ಇವಾಗ ನೋಡಿ ಗಟ್ಟಿಗೆ ಅಂತ ಕಾಣಿಸ್ಬೋದು ನಿಮಗೆ, ಅಂದರೆ ನಿಮಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾಡ್ಕೋಬೋದು. ಇವಾಗ ಪಡ್ಡನ್ನು ಒಂದು ಪ್ಲೇಟಲ್ಲಿ ತೆಗಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಗುಂಡು ಪೊಂಗಲ ಒಳ್ಳೆ ಟೇಸ್ಟ್ ಇರುತ್ತೆ, ನೋಡಿದ್ರೆ ತಿನ್ನಬೇಕಂತ ಅನ್ಸುತ್ತಲ್ವ ಫ್ರೆಂಡ್ಸ್. ಒಳ್ಳೆ ಟೇಸ್ಟ್ ಇರುತ್ತೆ, ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಮಾಡ್ಬೋದು ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಗುಂಡು ಪೊಂಗಲ ಮಾಡೋದು ಹೇಗೆ ಅಂತಂದು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋಕ್ಕೆ ಇಷ್ಟ ಲೈಕ್ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.